ಇವಾಗ ನಾನು ಹೇಳೋದು ಇಷ್ಟೇ, ಹತ್ತು ಜನ ಯಾರಾದರೂ ಹಾರ್ಟ್ ಅಟ್ಯಾಕ್ ಆಗಿರೋರ್ನ ನೀವು ಸರ್ವೆ ಮಾಡಿ, ಎಂಟು ಜನ ವಾಯುವ್ಯ ದೋಷ ಮಾಡ್ಕೊಂಡಿರ್ತಾರೆ. ವಾಯುವ್ಯ ದೋಷ ಆಗಿರೋರ್ಗೆ ಮಾತ್ರನೇ ಆಗೋದು, ಸುಮ್ ಸುಮ್ಮನೆ ಎಲ್ಲ ಆಗಲ್ಲ. ಮುಂಚೆ ಒಂದು ಕುರಿ ಹಳ್ದಾಗ್ ಬಿತ್ತು ಅಂದ್ರೆ ಎಲ್ಲಾ ಕುರಿನೂ ಹೋಗಿ ಹಳ್ದಾಗ್ ಬೀಳ್ತಾ ಇದಾವೆ. ಮುಂಚೆ ಎಲ್ಲ ಯುಟಿಲಿಟಿ ಕಾನ್ಸೆಪ್ಟೇ ಇರಲಿಲ್ಲ. ಇವಾಗೆಲ್ಲ ಯುಟಿಲಿಟಿ ತಗೊಂತಾ ಇದ್ದೀರಾ, ನೀವು ಮಾಡಿಸ್ತಾ ಇದ್ದೀರಾ, ನಾನು ಬಂದು ಒಡಿಸ್ತಾ ಇದ್ದೀನಿ. ಯಾಕೆಂದ್ರೆ ನಿಮ್ಗೆ ರಿಸಲ್ಟ್ ಬಂದಿರುತ್ತೆ. ನಾನು ಯಾವಾಗ ಇಲ್ಲಿ ಯುಟಿಲಿಟಿ ಬಂದಾಗ ಆರೋಗ್ಯ ಸಮಸ್ಯೆ ಅಂತ ನಾನು ಹೇಳ್ತೀನಿ, ನಿಜ ಸತ್ಯ ಇರುತ್ತೆ. ಅವಾಗ ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡಿರೋವೆಲ್ಲ ನಾನು ಒಡಿಸ್ತಾ ಇದ್ದೀನಿ. ಇಲ್ಲಿ ಹಣ ಇಟ್ಟರೆ ಏನೂ ದೋಷ ಇಲ್ಲ, ಆದ್ರೆ ಇಲ್ಲಿ ಇಟ್ಟಿರೋ ಹಣ ಅಲ್ಲೇ ಇರುತ್ತೆ, ಬೆಳೆಯೋದಿಲ್ಲ. ನಾವು ಬೆಳೆಸ್ಬೇಕು, ದೊಡ್ಡದ್ ಮಾಡ್ಬೇಕು, ಎರಡು ಕಾಸನ್ನ ಮೂರ್ ಕಾಸು ಮಾಡ್ಬೇಕು. ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ವಾಯುವ್ಯದಲ್ಲಿ ಇಡಿ ಪ್ರತಿ ಒಂದು ರೂಮಲ್ಲೂ. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತಿ, ನಾವು ಮಾಡೋ ಪ್ರತಿ ಒಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಷಯನ ಸ್ಟಾರ್ಟ್ ಮಾಡೋಣ. ಕೆಲವೊಂದು ವಾಸ್ತುನಲ್ಲಿ ಕೆಲವೊಂದು ಜನ ಏನಂದ್ರೆ ಮೂಢನಂಬಿಕೆ ಹಿಂದೆ ಬಿದ್ದುಬಿಟ್ಟಿದ್ದಾರೆ. ಈ ಮೂಢನಂಬಿಕೆ ಹಿಂದೆ ಬಿದ್ದಾಗ ಅವು ಸತ್ಯನ ಸುಳ್ಳ, ಇವತ್ತು ಆ ವಿಷಯದ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ತೀನಿ. ಹಾಗಾಗಿ ಇವತ್ತು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಗಳಿರ್ತವೆ, ಕೊನೆ ತನಕ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬಾ ಜನ ಏನಪ್ಪಾ ಅಂದ್ರೆ ನೋಡ್ರಿ, ಪೂರ್ವದ ರೋಡ್ ಫೇಸಿಂಗ್ ಇರೋ ಸೈಟು ಅಥವಾ ಉತ್ತರದ ರೋಡ್ ಫೇಸಿಂಗ್ ಇರೋ ಸೈಟು ತುಂಬಾ ಚೆನ್ನಾಗಿರುತ್ತೆ ಅಂತ ತಿಳ್ಕೊಂಡಿದ್ದೀರಾ. ಅದು ನಿಜ, ಇಲ್ಲ ಅಂತ ನಾನು ಹೇಳಲಿಲ್ಲ. ನೋಡ್ರಿ, ಪೂರ್ವದಲ್ಲಿ ಸೂರ್ಯನ ಬೆಳಕು ತುಂಬಾ ಚೆನ್ನಾಗಿ ಬರ್ತದೆ ಸೂರ್ಯದ ಪೂರ್ವದಿಂದ. ಹಾಗಾಗಿ ಪೂರ್ವ ಮತ್ತೆ ಉತ್ತರದಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಬರ್ತಾ ಇದೆ, ಸೂರ್ಯನ ಬೆಳಕು ಚೆನ್ನಾಗಿ ಬರ್ತಾ ಇದೆ. ಇದು ಅವರ ನಂಬಿಕೆ, ನಿಜ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಪೂರ್ವದ ಸೈಟು ಉತ್ತರದ ಸೈಟು ತುಂಬಾ ಚೆನ್ನಾಗಿದೆ. ಇನ್ನು ಕೆಲವ್ರಿಗೆ ಏನಂದ್ರೆ ದಕ್ಷಿಣ ಮತ್ತೆ ಪಶ್ಚಿಮದ ಫೇಸಿಂಗ್ ಇರ್ತಕ್ಕಂಥ ಮನೆಗಳು ಸೈಟ್ಗಳು ಚೆನ್ನಾಗಿಲ್ಲ ಅನ್ನೋದು ಪಾಪ ಕೆಲವ್ರ ತಲೆಯಲ್ಲಿದೆ. ಇಲ್ಲ, ಖಂಡಿತವಾಗೂ ಇಲ್ಲ. ಅಂದ್ರೆ ಪಶ್ಚಿಮ ವಾಯುವ್ಯದಿಂದ ಎಂಟ್ರಿ ತಗೊಂಡ್ರೆ ಒಳ್ಳೆ ಹೆಸರು ಮಾಡ್ತಾರೆ. ಅದೇ ರೀತಿ ದಕ್ಷಿಣ ದಕ್ಷಿಣ ಆಗ್ನೇಯದಿಂದ ಎಂಟ್ರಿ ತಗೊಂಡ್ರೆ ನಮಗೆ ಫೈನಾನ್ಸ್ ಸಪೋರ್ಟ್ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸಿರಿವಂತರಾಗಿರ್ತಾರೆ, ಅನುಕೂಲಸ್ಥರಾಗಿರ್ತಾರೆ. ಹಾಗಾಗಿ ನಾವು ಮನೆ ಕಟ್ಟೋವಾಗ ತಪ್ಪು ಮಾಡ್ಬಿಟ್ಟು ದಕ್ಷಿಣದ ರೋಡ್ ಫೇಸಿಂಗ್ ಇರೋರು, ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಮನೆ ಕಟ್ಟೋವಾಗ ತಪ್ಪು ಮಾಡ್ಬಿಟ್ಟು ಅದನ್ನ ತೆಗೆದು ನಾವು ದಕ್ಷಿಣ ರೋಡ್ ಫೇಸಿಂಗ್ ಇಂದ ನಾವು ಸೈಟ್ ತೊಗೊಂಡಿದ್ದು ತಪ್ಪು, ಪಶ್ಚಿಮದ ರೋಡ್ ಇರೋಂಥ ಸೈಟ್ ತೊಗೊಂಡಿದ್ದು ತಪ್ಪು ಅಂತ ಹೇಳ್ಬೇಡಿ. ಪೂರ್ವ ಮತ್ತೆ ಉತ್ತರ ರೋಡ್ ಫೇಸಿಂಗ್ ಇರೋರು ಮನೆ ತಪ್ಪು ಮಾಡಿ ಅನುಭವಿಸ್ತಾ ಇದ್ದಾರೆ. ನೀವ್ಯಾಕೆ ದಕ್ಷಿಣ ತಪ್ಪು ದಕ್ಷಿಣದ ರೋಡ್ ಫೇಸಿಂಗ್ ನಾವು ತೊಗೊಬಾರ್ದು ಅಂತ ಯೋಚನೆ ಮಾಡಬೇಡಿ. ಅದೇ ರೀತಿ ಪಶ್ಚಿಮದವರು ಅದನ್ನ ತಲೆಯಿಂದ ತೆಗೆದುಬಿಡಿ. ನಾವು ಯಾವುದೇ ರೋಡ್ ಫೇಸಿಂಗ್ ಆದ್ರೂ ನಮ್ಮ ಮನೆ ಹೆಂಗಿರುತ್ತೆ, ನಮ್ಮ ಜೀವನ ಆ ರೀತಿ ಇರುತ್ತೆ. ಬೇಕಿದ್ರೆ ದಕ್ಷಿಣ ರೋಡ್ ಫೇಸಿಂಗು ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಮನೆ ಕಟ್ಟಬೇಕಾದ್ರೆ ನನ್ನ ಹತ್ರ ಬನ್ನಿ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೋ ಥರ ನಾನು ಪ್ಲ್ಯಾನ್ನ ಮಾಡ್ಕೊಡ್ತೀನಿ. ನೀವು ನನಗೆ ಫ್ರೀ ಹ್ಯಾಂಡ್ ಬಿಟ್ಟರೆ ನಾನು ನಿಮ್ಗೆ ಏನು ಬೇಕಾದರೂ ಮಾಡೋಕೆ ರೆಡಿ ಇರ್ತೀನಿ. ಸರ್, ನನಗೆ ಇದು ಇಷ್ಟು ರೂಮ್ ಬೇಕು, ಮೂರು ರೂಮ್ ಬೇಕು, ಎರಡು ರೂಮ್ ಇಲ್ಲೇ ಬರಬೇಕು ಅಂದರೆ ಆಗಲ್ಲ. ಹಾಗಾಗಿ ಯಾರೂ ಅಷ್ಟೇ ದಕ್ಷಿಣ ಮತ್ತು ಪಶ್ಚಿಮದ ರೋಡ್ ಫೇಸಿಂಗ್ ಇರೋರು ಯೋಚನೆ ಮಾಡಬೇಕಾಗಿರೋದಿಲ್ಲ. ನೀವು ಮನೇನ ನೀಟಾಗಿ ಕಟ್ಕೊಂಬಿಟ್ರೆ ಅಲ್ಲೇ ನಿಮ್ಗೆ ಎಲ್ಲ ಸಿಕ್ಬಿಡುತ್ತೆ. ನೆಕ್ಸ್ಟ್ ಬಂದು ಎರಡನೇ ಪಾಯಿಂಟು ನೋಡ್ರಿ, ದಕ್ಷಿಣ ಮತ್ತು ಪಶ್ಚಿಮ ಸೇರೋ ಭಾಗನ ನೈಋತ್ಯ ಅಂತ ಕರಿತೀರಿ.
ಸೌತ್ ವೆಸ್ಟ್ ಕಾರ್ನರ್ನ ನೈಋತ್ಯ ಅಂತ ಕರಿತೀರಿ. ಎಲ್ಲರೂ ಹೇಳೋದೇನಂದ್ರೆ ಇದನ್ನ ಕುಬೇರನ ದಿಕ್ಕು ಅಂತ. ಅಲ್ಲ, ಅದು ಕುಬೇರನ ದಿಕ್ಕಲ್ಲ, ನೈಋತ್ಯ ದಿಕ್ಕು. ಕುಬೇರನ ದಿಕ್ಕು ಬಂದು ಉತ್ತರ ಮಧ್ಯ ಭಾಗ, ಸರಿನಾ? ಇದಾದ್ಮೇಲೆ ಇಲ್ಲಿ ಎಲ್ಲಾರು ಕ್ಯಾಶ್ ಇಡ್ತಾರೆ, ಹಣ ಇಡ್ತಾ ಬರ್ತೀರಾ. ಹಣ ಅಲ್ಲಿ ಇಡಿ, ಎಲ್ಲಾರು ಹೇಳೋದು ಅದೇ, ಹಣ ಇಲ್ಲಿ ಇಡಿ, ಹಣ ಇಲ್ಲಿ ಇಡಿ ಅಂತ. ಇಡಿ, ನಾನು ಹೇಳ್ತಾ ಇದ್ದೀನಿ, ಇಡಿ, ಹಣ ಇಡಿ, ರೇಷನ್ ಇಡಿ, ಭಾರ ಇರೋದಿಡಿ, ಎತ್ತರ ಇರೋದಿಡಿ, ಏನಾದ್ರೂ ಇಡ್ಬೋದಲ್ಲಿ. ಇಲ್ಲಿ ಹಣ ಇಟ್ಟರೆ ಏನೂ ದೋಷ ಇಲ್ಲ. ಆದ್ರೆ ಇಲ್ಲಿ ಇಟ್ಟಿರೋ ಹಣ ಅಲ್ಲೇ ಇರುತ್ತೆ, ಬೆಳೆಯೋದಿಲ್ಲ. ನಾವು ಬೆಳೆಸ್ಬೇಕು, ದೊಡ್ಡದ್ ಮಾಡ್ಬೇಕು. ಎರಡು ಕಾಸನ್ನ ಮೂರ್ ಕಾಸು ಮಾಡ್ಬೇಕು. ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ವಾಯುವ್ಯದಲ್ಲಿ ಇಡಿ. ಪ್ರತಿ ಒಂದು ರೂಮಲ್ಲೂ ಈ ವಾಯುವ್ಯದಲ್ಲಿ ಏನಿರುತ್ತೆ ನಮ್ಗೆ ಅವು ಜಾಸ್ತಿ ಆಗ್ತಾ ಬರ್ತದೆ. ಹಾಗಾಗಿ ವಾಯುವ್ಯದಲ್ಲಿ ಇಡಿ. ಈಗ ಅಣ್ಣ ಇರ್ತಾನೆ, ಅಣ್ಣ ಇಲ್ಲಿ ನೈಋತ್ಯ ಮೂಲಲ್ಲಿ ಇದ್ರೆ ಆ ರೂಮಿನ ವಾಯುವ್ಯದಲ್ಲಿ ಇಡ್ಬೋದು. ತಮ್ಮ ಇನ್ನೊಂದು ರೂಮಲ್ಲಿ ಇರ್ತಾರೆ, ಅದು ವಾಯುವ್ಯ. ಅಡುಗೆ ಮನೆಯಲ್ಲಿ ವಾಯುವ್ಯದಲ್ಲಿ ನೀವು ಏನ್ ರೇಷನ್ ಇಡ್ತೀರಾ ಜಾಸ್ತಿ ಆಗ್ತಾ ಇರ್ತದೆ. ಮತ್ತೆ ವಾಯುವ್ಯದಲ್ಲಿ ಆಚೆ ನಾವು ಕಾರ್ ಪಾರ್ಕಿಂಗ್ ಮಾಡಿದ್ರು ಜಾಸ್ತಿ ಆಗ್ತದೆ. ಹಾಗಾಗಿ ನೈಋತ್ಯ ಮೂಲೆನ ಕುಬೇರ ಮೂಲೆ ಅಂತ ತಿಳ್ಕೊಂಡಿದ್ದೀರಾ, ಅದನ್ನ ತಲೆಯಿಂದ ತೆಗೆದ್ಬಿಟ್ಟು ಅದು ನೈಋತ್ಯ ಮೂಲೆ ಅಂತ ಮಾಡಿ. ಕುಬೇರನ ಮಧ್ಯ ಭಾಗ, ಮನೆಯ ಮಧ್ಯಭಾಗದಲ್ಲಿ ಕುಬೇರ ಸ್ಥಾನ ಇರ್ತದೋ ಅಲ್ಲಿ ಭಾರ ಇಡಬಾರ್ದು. ಹಾಗಾಗಿ ಅಲ್ಲಿ ಬೀರು ಕಮ್ಮಿ ಪೆಟ್ಟಿದ್ರೆ ಭಾರ ಬಿದ್ದಾಗುತ್ತೆ. ವಾಯುವ್ಯದಲ್ಲಿ ಇಟ್ಟಾಗ ನಮ್ಗೆ ಇದು ಪಶ್ಚಿಮ ಆಗುತ್ತೆ, ಇದು ಉತ್ತರ ಆಗುತ್ತೆ. ಇಲ್ಲಿ ವಾಯುವ್ಯದಲ್ಲಿ ಇದ್ದಿದ್ದು ನಮ್ಗೆ ಬೆಳೀತಾ ಹೋಗುತ್ತೆ. ಮೂರನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ನಮ್ಗೆ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಬರುತ್ತಲ್ವಾ, ಈ ಅಡುಗೆ ಮನೆ ಬಂದ ಮೇಲೆ ನೈಂಟಿ ನೈನ್ ಪರ್ಸೆಂಟ್ ಜನ ಇಲ್ಲಿ ಯುಟಿಲಿಟಿ ಮಾಡ್ತಾ ಇದ್ದೀರಾ. ಯಾರ್ಯಾರು ಇಲ್ಲಿ ಯುಟಿಲಿಟಿ ಮಾಡ್ತಾ ಇದ್ದೀರಾ ಇವ್ರಿಗೆಲ್ಲ ಆರೋಗ್ಯ ಸಮಸ್ಯೆ ಬರ್ತದೆ. ಒಂದು ಕುರಿ ಅಳ್ದಾಗ ಬಿತ್ತು ಅಂದ್ರೆ ಎಲ್ಲಾ ಕುರಿನೂ ಹೋಗಿ ಅಳ್ದಾಗ ಬೀಳ್ತಾ ಇದಾವೆ. ಮುಂಚೆ ಎಲ್ಲ ಯುಟಿಲಿಟಿ ಕಾನ್ಸೆಪ್ಟೇ ಇರ್ಲಿಲ್ಲ, ಇವಾಗೆಲ್ಲ ಯುಟಿಲಿಟಿ ತಗೊಂತಾ ಇದ್ದೀರಾ. ನೀವು ಮಾಡಿಸ್ತಾ ಇದ್ದೀರಾ, ನಾನು ಬಂದು ಒಡಿಸ್ತಾ ಇದ್ದೀನಿ. ಯಾಕೆಂದ್ರೆ ನಿಮ್ಗೆ ರಿಸಲ್ಟ್ ಬಂದಿರುತ್ತೆ. ನಾನು ಯಾವಾಗ ಇಲ್ಲಿ ಯುಟಿಲಿಟಿ ಬಂದಾಗ ಆರೋಗ್ಯ ಸಮಸ್ಯೆ ಅಂತ ನಾನು ಹೇಳ್ತೀನಿ, ನಿಜ ಸತ್ಯ ಇರುತ್ತೆ. ಅವಾಗ ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡಿರೋವೆಲ್ಲ ನಾನು ಒಡಿಸ್ತಾ ಇದ್ದೀನಿ. ಹಾಗಾಗಿ ನಮ್ಗೆ ಅಡುಗೆ ಮನೆ ಆದ್ಮೇಲೆ ಪೂರ್ವಕ್ಕಾಗ್ಲಿ ದಕ್ಷಿಣಕ್ಕಾಗ್ಲಿ ಯುಟಿಲಿಟಿ ಯಾವುದೇ ಕಾರಣಕ್ಕೂ ಬರಬಾರ್ದು. ನಾಲ್ಕನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ದೇವ್ರ ಮನೆ ಮಾಡ್ತಿರಲ್ವ ನೀವು, ಮೇಲೆ ಸನ್ಲೈಟ್ ಸೂರ್ಯನ ಬೆಳಕು ಬೀಳೋ ತರ ಓಪನ್ ಕೊಡ್ತಾ ಇದ್ದೀರಾ. ನಾವು ಯಾವತ್ತೂ ಅಷ್ಟೇ ದೇವ್ರನ್ನ ದೀಪದ ಬೆಳಕಲ್ಲಿ ನೋಡ್ಬೇಕು. ಭಗವಂತ ನಮ್ಮನ್ನ ನೋಡ್ಬೇಕೇ ಹೊರತು ನಾವು ಬ ಭಗವಂತನ ಸೂರ್ಯನ ಬೆಳಕಲ್ಲೆಲ್ಲ ನೋಡಬಾರ್ದು. ನೀವು ಎಲ್ಲಾದ್ರೂ ಇವಾಗ ಧರ್ಮಸ್ಥಳ, ಹೊರನಾಡು, ಕೊಲ್ಲೂರು, ಕೇರಳ ಭಗವತಿ ಟೆಂಪಲ್ ಎಲ್ಲಾದ್ರೂ ಹೋಗಿ ದೀಪದ ಬೆಳಕಲ್ಲೇ ನಾವು ಭಗವಂತನ ನೋಡೋದು. ಹೊರನಾಡು ಅನ್ನಪೂರ್ಣೇಶ್ವರಿಗೆ ಹೋಗಿ ದೀಪದ ಬೆಳಕಲ್ಲೇ ನೋಡೋದು. ತಿರುಪತಿ ವೆಂಕಟರಮಣ ಸ್ವಾಮಿ ಬಾಲಾಜಿ ನೋಡ್ರಿ, ಅವ್ರನ್ನೂ ದೀಪದ ಬೆಳಕಲ್ಲೇ ನೋಡೋದು. ನಾವು ಲೈಟ್ ಬೆಳಕು ಹಾಕೋದೇ ತಪ್ಪು, ಅದರಲ್ಲಿ ಸನ್ಲೈಟ್ ಬೇರೆ ಕೊಟ್ಬಿಡ್ತೀರ ಮೇಲೆಗೆ. ಅದೆಲ್ಲ ಮಾಡಬಾರ್ದು. ನಮ್ಮ ಪೂರ್ವಜರು, ನಮ್ಮ ಹಿರಿಯರು, ನಮ್ಮ ಋಷಿ ಮುನಿಗಳೆಲ್ಲ ಏನೇನ್ ಮಾಡಿದ್ದಾರೆ ಅದನ್ನೇ ಮಾಡ್ಬೇಕೇ ಹೊರತು ನಾವು ನಾವೇನೋ ಹೊಸ್ದಾಗಿ ಕಂಡುಹಿಡಿಬೇಕು, ಬಂದವ್ರಿಗೆಲ್ಲ ನಮ್ಮ ಮನೆ ನೋಡೋಕೆ ಚೆನ್ನಾಗಿರ್ಬೇಕು ಅಂತ ಮಾರ್ಬೇಡಿ. ಬೇರೆ ಎಲ್ಲ ಎಲ್ಲಾರು ಹೇಳ್ತಾರೆ ಚೆನ್ನಾಗಿರುತ್ತೆ ಮಾಡಿ ಅಂತ. ಕುಣಿಯೋರ್ಗೆ ಕುಣ್ಸೋರ್ಗೆ ಕಾಲ್ ನೋವಲ್ಲ, ಕುಣಿಯೋರ್ಗೆ ಕಾಲ್ ನೋವೋದು, ನಿಮ್ಗೆ ಪ್ರಾಬ್ಲಮ್ ಆಗೋದು. ದೇವ್ರ ಮನೆನ ಆದಷ್ಟು ಕ್ಲೋಸ್ ಮಾಡಿಟ್ಕೊಳ್ಳಿ. ಮತ್ತೆ ಇನ್ನು ಕೆಲವರು ದೇವ್ರ ದೇವ್ರ ಮನೆ ದೇವ್ರ ಮೂಲೆಯಲ್ಲೇ ಬರಬೇಕು ಅಂತ ಹೇಳ್ತಾರೆ. ಇದು ಸತ್ಯನೂ ಹೌದು, ಸುಳ್ಳು ಹೌದು. ಯಾವ ರೀತಿಯಪ್ಪ ಅಂದ್ರೆ ನೋಡ್ರಿ, ಈಗ ನಮ್ಗೆ ಇಲ್ಲಿ ಪೂರ್ವದಲ್ಲಿ ದೇವ್ರ ಮೂಲೆಯಲ್ಲಿ ನಾವು ದೇವ್ರ ಮನೆ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಮಾಡ್ಬೋದು, ಮಾಡಬಾರ್ದು ಅಂತ ಏನಿಲ್ಲ. ಇಲ್ಲಿ ಮಾಡ್ಬೋದು ಅಂದ ತಕ್ಷಣ ಎಲ್ಲಾರು ಮಾಡ್ಬಿಡ್ತೀರ, ಅದಕ್ಕೆ ಮತ್ತೆ ಕಂಡೀಷನ್ ಅಪ್ಲೈ ಇರುತ್ತೆ. ನೋಡ್ರಿ, ಇಲ್ಲಿ ದೇವ್ರ ಮನೆ ಇದ್ರೆ ಇಲ್ಲಿ ಅಪೋಸಿಟ್ ರೂಮ್ ಇದ್ರೆ ಮಾತ್ರ ಮಾಡ್ಬೋದು.
ನೋಡಿ, ಪೂರ್ವ ಈಶಾನ್ಯದಲ್ಲಿ ನಮಗೆ ದೇವ್ರ ಮನೆ ಬಂದ್ರೆ ಆಪೋಸಿಟ್ ವಾಯುವ್ಯದಲ್ಲಿ ಒಂದು ರೂಮ್ ಇರಬೇಕು. ನಮ್ಗೆ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ಇಷ್ಟೇ, ಟೋಟಲ್ ನಮ್ಮ ಮನೆಗೆ ತಗೊಂಡಾಗ ಎಲ್ಲದಕ್ಕಿಂತ ವೆಯ್ಟ್ ಕಡಿಮೆ ಎಲ್ಲಿರ್ಬೇಕು? ಈಶಾನ್ಯದಲ್ಲಿ ಇರಬೇಕು. ನೀವು ದೇವ್ರ ಮನೆ ಮಾಡಿದ್ರು ಆಪೋಸಿಟ್ ಇದ್ದಾಗ ಮಾತ್ರ ಮಾಡಬೇಕು. ಇಲ್ಲ ಸರ್ ನಮ್ಗೆ ಆಪೋಸಿಟ್ ಇಲ್ಲ, ಇದೆಲ್ಲ ಪೂರ್ತಿ ಲಿವಿಂಗ್ ಏರಿಯಾ ಇದೆ ಅಂದಾಗ ನೋಡಿ, ಇದು ಮಾಸ್ಟರ್ ಬೆಡ್ರೂಮ್ ಇರುತ್ತಲ್ಲ, ಇದ್ರ ಆಪೋಸಿಟ್ ಇಲ್ಲಿ ಎಲ್ಲಾದ್ರೂ ದೇವ್ರ ಮನೆ ಮಾಡ್ಕೊಬೇಕು. ಇಷ್ಟೇ ಅರ್ಥ ಮಾಡ್ಕೊಳ್ಳಿ. ದೇವ್ರ ಮನೆಯಲ್ಲಿ ಮಾಡ್ಬೋದು, ಮಾಡಬಾರ್ದು. ಎಚ್ಚರಿಕೆಯಿಂದ ನೀವು ಅಳವಡಿಸ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕರ್ಸ್ಕೊಂಡು ತೋರಿಸ್ಕೊಂಡು ಮಾಡ್ಕೊಳ್ಳಿ. ನಿಮ್ಮ ಮೇಲೆ ನೀವೇ ಏನೇನೋ ಪ್ರಯೋಗ ಮಾಡಬೇಡಿ, ಆ ರಿಸಲ್ಟ್ ಎಲ್ಲ ನಿಮಗೆ ಬರೋದು. ಭಗವಂತಗೆ ನಾವು ಏನು ಕೊಡ್ತೀರೋ ಅದು ರಿಟರ್ನ್ ಕೊಡ್ತಾನೆ. ಇನ್ ಕೆಲವ್ರು ಏನ್ ಮಾಡ್ತಾ ಇದಾರೆ, ಬ್ರಹ್ಮಸ್ಥಾನದಲ್ಲಿ ಓಪನ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಕೊಡಬೇಡಿ. ನಮ್ಮ ಪೂರ್ವಜರು ತೊಟ್ಟಿ ಮನೆ ಮಾಡಿದಾಗ ಮಾತ್ರ ಕೊಡ್ತಾ ಇದ್ರು. ಆ ತೊಟ್ಟಿ ಮನೆ ಮಾಡಿದಾಗ ಏನಾಗ್ತದೆ, ಸುತ್ತು ರೋಡ್ ಇರ್ತಿತ್ತು. ಅವಾಗ ನಾವು ಇಲ್ಲಿ ಬ್ರಹ್ಮಸ್ಥಾನ ಓಪನ್ ಕೊಡ್ಬೋದು. ನಾನು ಹೇಳೋದು ಇಷ್ಟೇ, ನಮ್ಮ ಹಿರಿಯರು ಪೂರ್ವಜರು ಎಂದಾದ್ರೂ ಬಿಟ್ಟಿದಾರ ಇಲ್ಲಿ ನೋಡಿ? ಬಿಟ್ಟಿಲ್ಲ. ಅವ್ರು ನಮಗಿಂತ ಬುದ್ಧಿವಂತರು, ನಮಗೆ ಬುದ್ಧಿ ಕಡಿಮೆ ಇದೆ, ಅವ್ರು ನೋಡಿ ನಾವು ಕಲ್ಕೊಬೇಕು ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ. ದಯವಿಟ್ಟು ಇವಾಗ ಆರ್ ಸಿ ಸಿ ಮೋಲ್ಡ್ ಎಲ್ಲ ಏನೇನು ತಗೊಂತಾ ಇದ್ದೀರಲ್ವಾ, ಬ್ರಹ್ಮಸ್ಥಾನ ಯಾವುದೇ ಕಾರಣಕ್ಕೂ ಓಪನ್ ಮಾಡಬೇಡಿ, ಅದನ್ನ ಕ್ಲೋಸ್ ಆಗಿ ಇಟ್ಕೊಳ್ಳಿ. ನಮ್ಮ ಹಿರಿಯರು ಏನ್ ಮಾಡಿದ್ರು ಅದನ್ನ ನಾವು ಪಾಲ್ಸ್ಕೊಂಡು ಹೋಗೋಣ ಅಷ್ಟೇ ಸಾಕು, ಹೊಸದಾಗಿ ಏನು ಕಂಡುಹಿಡಿಯೋದು ಬೇಡ. ನೆಕ್ಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಇದು ಮಾಡೋದು ಜನ ತಪ್ಪು. ಏನಪ್ಪಾ ಅಂದ್ರೆ, ನಾವು ವಾಯುವ್ಯದಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೇದು, ಟಾಯ್ಲೆಟ್ ರೂಮ್ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀರಿ. ಪ್ರತಿ ಫ್ಲೋರಲ್ಲೂ ಇಲ್ಲಿ ಕೊಟ್ಟಿರ್ತೀವಿ ನಾವು. ಅವಾಗ ಏನ್ ಮಾಡ್ತೀರಾ, ಲಾಸ್ಟಲ್ಲಿ ಫೈನಲ್ ನಮ್ಮನ್ನ ಕಳ್ಸ್ ಕರ್ಸ್ಕೊಳಲ್ಲ, ಎಲ್ಲ ನೀವು ನೀವು ನೀವೇ ಕಲ್ಕೊಂಡ್ಬಿಟ್ಟಿರ್ತೀರ. ಅವಾಗ ಏನ್ ಮಾಡ್ತೀರಾ, ಇಲ್ಲಿ ಪಕ್ಕದಲ್ಲಿ ಫಿಟ್ ಹೊಡಿತೀರಾ. ನೋಡಿ, ಇಲ್ಲಿ ಪಕ್ಕದಲ್ಲಿ ಯಾರ್ಯಾರು ಫಿಟ್ ಹೊಡಿತೀರಿ, ಇದು ವಾಯುವ್ಯ ಓಲಾಗುತ್ತೆ. ನಾವು ಮೇಲೆ ಸ್ಯಾಟಲೈಟ್ ಇಂದ ಭಗವಂತ ಮೇಲೆಯಿಂದ ನೋಡಿದಾಗ ನಮ್ಮ ಭೂಮಿ ಎಲ್ಲಾಯ್ತು, ಓಲೋ ಇಲ್ಲಾಯ್ತು. ಇಲ್ಲಿ ಓಲ್ ಆಗ್ಬಾರ್ದು. ಇಲ್ಲೇನಾದ್ರೂ ಹಳ್ಳ ಬಿದ್ದು ಬೋರ್ವೆಲ್ಲು, ಬಾವಿ, ಫಿಟ್ಟು ಏನಾದ್ರೂ ಬಂದಾಗ ಭೂಮಿಯಲ್ಲಿ ಓಲಾಗುತ್ತೆ. ಓಲಾದಾಗ ನಮ್ಮ ದೇಹದಲ್ಲಿ ವಾಯುವ್ಯ ಬಂದು ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ ಆಗ್ತದೆ. ಅರ್ಥ ಮಾಡ್ಕೊಳ್ಳಿ, ಎಲ್ಲಿ ಸಿಗುತ್ತೆ ಅಲ್ಲಿ ಹೊಡಿಬೇಡಿ. ಇಲ್ಲಿಂದ ತಗೊಂಬಂದು ಉತ್ತರ ಮಧ್ಯಭಾಗದಲ್ಲಿ ಹೊಡ್ಕೊಳ್ಳಿ ನೀವು ಫಿಟ್ಟು, ಇನ್ನೊಂದು ಪೈಪ್ ಲೈನ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ, ಇನ್ನೇನು ಆಗಲ್ಲ. ಅದ್ ಬಿಟ್ಬಿಟ್ಟು ಇಲ್ಲಿ ಮಾಡ್ಕೊಂಡ್ರೆ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ, ದಯವಿಟ್ಟು ಮಾಡಬೇಡಿ. ಈಗ ನಾನು ಹೇಳೋದು ಇಷ್ಟೇ, ಹತ್ತು ಜನ ಯಾರಾದರೂ ಹಾರ್ಟ್ ಅಟ್ಯಾಕ್ ಆಗಿರೋರ್ನ ನೀವು ಸರ್ವೆ ಮಾಡಿ, ಎಂಟು ಜನ ವಾಯುವ್ಯ ದೋಷ ಮಾಡ್ಕೊಂಡಿರ್ತಾರೆ. ವಾಯುವ್ಯ ದೋಷ ಆಗಿರೋರ್ಗೆ ಮಾತ್ರನೇ ಆಗೋದು, ಸುಮ್ ಸುಮ್ಮನೆ ಎಲ್ಲ ಆಗಲ್ಲ. ಮುಂಚೆ ನಮಗೆ ಹಾರ್ಟ್ ಅಟ್ಯಾಕ್ ಅನ್ನೋದು ಕಡಿಮೆ ಇತ್ತು, ಇವಾಗೆಲ್ಲ ಜಾಸ್ತಿ ಆಗ್ತಾ ಇದೆ. ಏನಕ್ಕೆ ಅಂದ್ರೆ ಮುಂಚೆ ಎಲ್ಲ ಟಾಯ್ಲೆಟ್ ರೂಮ್ ಇರ್ಲಿಲ್ಲ, ಎಲ್ಲ ಬಯಲ್ಗೆ ಹೋಗೋರು. ಇವಾಗ ಯಾವಾಗ ಎಲ್ಲ ಒಳಗಡೆನೆ ಬರ್ತಾ ಇದೆ ಟಾಯ್ಲೆಟ್ ರೂಮು, ನಮ್ಗೆ ದೂರ ಹೋಗೋ ಜಾಗ ಇಲ್ಲ. Thirty forty site, forty sixty site ಎಲ್ಲ ಕಡೆ ನಮಗೆ ಚೇಂಬರ್ ಇರೋದಿಲ್ಲ. ಹಾಗಾಗಿ ಏನ್ ಮಾಡ್ತಾರೆ, ಇಲ್ಲಿ ವಾಯುವ್ಯದಲ್ಲಿ ಮಾಡ್ತೀರಾ. ವಾಯುವ್ಯದಲ್ಲಿ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ರಾಬ್ಲಮ್ ಆಗ್ತದೆ, ದಯವಿಟ್ಟು ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್ ಬಂದು ಬೃಂದಾವನ, ತುಳಸಿ ಕಟ್ಟೆ. ಬೃಂದಾವನನ ಎಲ್ಲರೂ ನಾವೇನ್ ಮಾಡ್ತೀರಿ, ಈಶಾನ್ಯದಲ್ಲಿ ಇಟ್ಬಿಡ್ತೀರಿ ಬಾಗಿಲ ಮುಂದೆ. ನೋಡಿ, ಬೃಂದಾವನ ತುಳಸಿ ಕಟ್ಟೆ ತುಂಬಾ ಭಾರ ಇರೋ ಅಂತ ವಸ್ತು. ಅದು ನೋಡಕ್ಕೆ ಹಗುರ ಅಷ್ಟೇ, ಅದರ ಮಹಿಮೆ ತುಂಬಾ ಭಾರ ಇದೆ. ನಮ್ಮ ಹಿರಿಯರು ಹೇಳ್ತಾರೆ ಏನಂತ ಅಂದ್ರೆ, ನಮ್ಮ ಮನೆ ಒಳಗಡೆ ಆಗ್ಲಿ ಸೈಟ್ ಒಳಗಡೆ ಆಗಲಿ, ಈಶಾನ್ಯದಲ್ಲಿ ಒಂದು ಸಾಸಿವೆ ಕಾಳಷ್ಟು ಭಾರ ಬೀಳಬಾರ್ದು ಅಂತ. ನೀವೇನು ಮಾಡ್ಬಿಡ್ತೀರಾ, ಫಾಟ್ಗಳೆಲ್ಲ ಜೋಡಿಸ್ಕೊಂಡು ಹೋಗ್ಬಿಡ್ತೀರಾ. ಅದರಲ್ಲೂ ಬೃಂದಾವನ ಕಟ್ಟೆ ಡಿಸೈನ್ ಡಿಸೈನ್ ತೂಕ ಇರೋಂಥದ್ದು ಒಂದು ಮುನ್ನೂರು ಕೆ ಜಿ, ನಾನ್ನೂರು ಕೆ ಜಿ, ಐನೂರು ಕೆ ಜಿ ತೂಕ ಇರೋಂಥ ತಗೊಂಬಂದ್ಬಿಟ್ಟು ನೀವು ಈಶಾನ್ಯದಲ್ಲಿ ಹಾಕ್ತೀರಾ. ಅವಾಗ ಏನಾಗ್ತದೆ, ಪೂರ್ವ ಈಶಾನ್ಯದಲ್ಲಿ ಹಾಕಿದಾಗ ಮನೆ ಯಜಮಾನರಿಗೆ, ಮನೇಲಿರ್ತಕ್ಕಂಥ ಗಂಡಸರಿಗೆ, ಅದು ಯಾವ ಏಜರಾದ್ರೂ ಇರ್ಬೋದು, ಅವ್ರಿಗೆ ಫಸ್ಟ್ ಮೈಂಡ್ ಬ್ಲಾಕ್ ಆಗ್ತದೆ. ಗಂಡಸರಿಗೆ ಗ್ರೋತ್ ಇರಲ್ಲ. ಹಾಗಾಗಿ ಈಶಾನ್ಯದಲ್ಲಿ ನಾವು ಆದಷ್ಟು ಅವಾಯ್ಡ್ ಮಾಡಿ. ಮತ್ತೆ ಉತ್ತರ ಈಶಾನ್ಯದಲ್ಲಿ ಇಟ್ಬಿಡ್ತೀರಾ. ಉತ್ತರ ಈಶಾನ್ಯದಲ್ಲಿ ಇಟ್ಟರೆ ಹೆಣ್ಮಕ್ಳಿಗೆ ತೊಂದರೆ ಆಗ್ತದೆ, ಫೈನಾನ್ಸ್ ಸಪೋರ್ಟ್ ಮಾಡಲ್ಲ. ಯಾವಾಗ ಭಾರ ಬಿತ್ತೋ ಅಲ್ಲಿ ನಮಗೆ ಫೈನಾನ್ಸ್ ಎಲ್ಲ ಸ್ಟಕ್ ಆಗ್ತಾ ಬರ್ತದೆ. ಇದನ್ನ ನಾನೇ ಫಸ್ಟ್ ಹೇಳಿರೋದು, ಯಾರು ಹೇಳಿಲ್ಲ. ಆಮೇಲೆ ಒಂದಿಬ್ರು ಹೇಳಿದ್ದಾರೆ ಯೂಟ್ಯೂಬಲ್ಲಿ, ಹೌದು ಈಶಾನ್ಯದಲ್ಲಿ ಇರಬಾರ್ದು ಅಂತ. ಏನಕ್ಕೆ ಅಂದ್ರೆ ಕೃಷ್ಣನ ತುಲಾಭಾರ ಮಾಡ್ಬೇಕಾದ್ರೆ ಆ ವಜ್ರ ವೈಡೂರ್ಯ ರತ್ನ ಎಲ್ಲ ಹಾಕಿದ್ರು ಆ ಯಪ್ಪ ಎದ್ದಿಲ್ಲ. ಭಕ್ತಿಯಿಂದ ಒಂದು ತುಳಸಿ ದಳ ಹಾಕಿದ ತಕ್ಷಣ ಕೃಷ್ಣ ಮೇಲೆ ಹೇಳ್ತಾನಂತೆ. ಆ ತುಳಸಿಗೆ ಅಷ್ಟು ಭಾರ ಇರುತ್ತೆ. ಭಾರ ಇರೋದು ನಾವು ಎಲ್ಲಿರ್ಬೇಕು? ದಕ್ಷಿಣ ಭಾಗ ಅಥವಾ ಪಶ್ಚಿಮ ಭಾಗ. ನಿಮ್ಗೇನಾದ್ರೂ ಉತ್ತರ ಮತ್ತೆ ಪೂರ್ವ ರೋಡ್ ಫೇಸಿಂಗ್ ಇದ್ದಾಗ ಇಲ್ಲಿ ಇಟ್ಕೊಂಡ್ರು ಇದು ಅಗ್ನಿಮೂಲೆ ಆಗುತ್ತೆ. ಪೂರ್ವ, ಆಗ್ನೇಯ ಮತ್ತೆ ದಕ್ಷಿಣ ಮಧ್ಯ ಭಾಗ ಬರುತ್ತೆ. ಅದೇ ರೀತಿ ವಾಯುವ್ಯ ಬರುತ್ತೆ. ಇಲ್ಲ ಅಂದ್ರೆ ನಿಮ್ ಜಾಗ ಇದೆ ಅಂದ್ರೆ ಯಾರು ಓಡಾಡ್ದಿರ ಅಂತ ಜಾಗ, ಬಂದವರೆಲ್ಲ ನಾವು ತುಳಸಿ ಗಿಡನ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದಷ್ಟು ನೈಋತ್ಯ, ದಕ್ಷಿಣ, ಪಶ್ಚಿಮದಲ್ಲಿ ಇಡ್ತಾ ಬನ್ನಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಇನ್ ಕೆಲವರು ಕೇಳ್ತಾರೆ ನನಗೆ ಫೋನ್ ಮಾಡಿ, ಸರ್ ನಾವು ಮನೆ ಕಟ್ಬಿಟ್ಟಿದ್ದೀರಲ್ಲ ಸರ್, ಏನ್ ಮಾಡೋದು, ಯುಟಿಲಿಟಿ ಅಗ್ನಿಮೂಲೆಯಲ್ಲಿ ಏನು ಮಾಡೋದು ಅಂದ್ರೆ ಚೇಂಜ್ ಮಾಡಲೇಬೇಕು ಸರ್, ಗೃಹ ಪ್ರವೇಶ ಆಗೋಗಿದೆ, ನೀವು ಏನು ಮಾಡ್ತೀರೋ ಏನು ಕೊಡ್ತೀರೋ ಅದು ರಿಟರ್ನ್ ಕೊಡ್ತಾನೆ. ಈಗ ನಾವು ಒಂದು ಫಂಕ್ಷನ್ ಹೋಗ್ತೀರಿ, ಯಾರಾದ್ರೂ ನಮ್ಮ ಪರಿಚಯ ಸಿಗ್ತಾರೆ, ನಾವು ನಗ್ನಗ್ತಾ ಮಾತಾಡಿದ್ರೆ ಅವರು ನಗ್ನಗ್ತಾ ಮಾತಾಡ್ತಾರೆ. ನಾವು ಎದುರುಗಿರೋರ್ಗೆ ಎರಡು ಹೊಡೆದ್ರೆ ಅವ್ರೇನ್ ಮಾಡ್ತಾರೆ, ನಮ್ಗೆ ನಾಲ್ಕು ಬಿಡ್ತಾರೆ. ಹಾಗಾಗಿ ನಾವು ಏನು ಕೊಡ್ತೀರಿ ಭಗವಂತ ರಿಟರ್ನ್ ಕೊಡ್ತಾನೆ. ಒಳ್ಳೇದು ಕೊಟ್ರೆ ಒಳ್ಳೇದು ಕೊಡ್ತಾನೆ, ಕೆಟ್ಟದ್ ಕೊಟ್ರೆ ಕೆಟ್ಟದ್ ಕೊಡ್ತಾನೆ. ಇನ್ ಕೆಲವ್ರು ಕೇಳ್ತಾರೆ, ಸರ್ ನಾನು ಬಾಡಿಗೆ ಮನೇಲಿರೋದು, ನಂದಲ್ಲ ಮನೆ, ನಾನು ಬಾಡಿಗೆಗಿದ್ದೀನಲ್ವಾ ಅಂತ ಕೇಳ್ತಾರೆ. ಇವಾಗ ನೀವು ಯಾವ ನಿಮ್ಮ ಅಡ್ರೆಸ್ ಹೇಳ್ರಿ ಅಂದ್ರೆ ಓನರ್ ಹೆಸರು ಹೇಳ್ತೀರಾ, ನಿಮ್ಮ ಹೆಸರು ಹೇಳ್ತೀರಾ? ನಾವು ಏನಾದ್ರು ಕೊರಿಯರ್ ಬರ್ಬೇಕು ಅಂದ್ರೆ ನನ್ನ ಮನೆ ಅಂತ ತಾನೇ ಕರೆಯೋದು. ನಾವು ರೆಂಟ್ ಕೊಟ್ಮೇಲೆ ನಮ್ದೇನೆ, ಬಾಡಿಗೆ ಮನೆ ಆದ್ರೂ ಅದು ನಮ್ದೇ ಲೆಕ್ಕ ಆಗ್ತದೆ. ಇವಾಗ ನಾವು ಒಂದು ಬಸ್ಸಲ್ಲಿ ಹೋಗ್ತಾ ಇರ್ತೀರಿ, ಎಲ್ಲಾದ್ರೂ ಬಸ್ ಕತ್ತ ತಕ್ಷಣ ನಾವು ಏನ್ ಮಾಡ್ತೀರಿ ಹೇಳ್ರಿ, ಚೆನ್ನಾಗಿರೋ ಸೀಟ್ ಅಂತ ಹುಡುಕ್ತೀರಿ, ವಿಂಡೋ ಸೈಡ್ ಬೇಕು ಅಂತ ಹುಡುಕ್ತೀರಿ. ಅದೇ ರೀತಿ ಮನೆ ಹುಡುಕ್ಬೇಕಾದ್ರೂ ವಾಸ್ತುಗಿರೋದನ್ನ ನೋಡಿ ಹುಡ್ಕೊಬೇಕು. ಬಾಡಿಗೆ ಮನೆ ಆದ್ರೂ ಯಾರು ಇರ್ತಾರೆ ಅವ್ರಿಗೆ ರಿಸಲ್ಟ್ ಬರ್ತಾ ಇರ್ತದೆ. ಈಗ ಕಮೆಂಟ್ಸ್ಗೆ ಉತ್ತರ ಕೊಡುವಂಥ ಸಮಯ. ತುಂಬ ಜನ thank you sir ಅಂತಾರೆ. ಸರ್ ನಾನು ನಿಮ್ಮ ವಿಡಿಯೋನ ಫಸ್ಟ್ ವ್ಯೂಸ್ ನಾನೇ ಮಾಡಿದ್ದು, ಫಸ್ಟ್ ಲೈಕ್ ನಾನೇ ಮಾಡಿದ್ದು ಅಂತ ಮೆಸೇಜ್ ಮಾಡ್ತೀರಾ, thank you. ತುಂಬ ಜನ ತುಂಬ ತುಂಬ ಹೊಗಳಿ ನನಗೆ ರೆಸ್ಪೆಕ್ಟ್ ಕೊಟ್ಟು ಕಮೆಂಟ್ಸ್ ಮಾಡ್ತೀರಾ, ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಅಶೋಕ್ ಅಂದ್ಬಿಟ್ಟು ಒಬ್ಬರು ಒಂದು ಪ್ರಶ್ನೆ ಕೇಳಿದ್ದಾರೆ, ಏನಂದರೆ ಅಗ್ನಿಮೂಲೆಯಲ್ಲಿ ಪೂರ್ವ ಆಗ್ನೇಯದಲ್ಲಿ ಮೆಟ್ಲು ಬಂದರೆ, ಸ್ಟೇರ್ ಕೇಸ್ ಬಂದರೆ ಆ್ಯಂಟಿ ಕ್ಲಾಕ್ ವೈಸ್ ಮಾಡ್ಬೋದಾ ಅಂತ. ನೋಡಿ, ನಾವು ಇಲ್ಲಿ ಫಸ್ಟ್ ಅರ್ಥ ಮಾಡ್ಕೊಬೇಕಾಗಿರೋದು ಏನಂದರೆ ಪೂರ್ವದಲ್ಲಿ ಮತ್ತು ಉತ್ತರದಲ್ಲಿ ಮನೆಗೆ ಭಾರ ಬೀಳಬಾರ್ದು. ಇಲ್ಲೇನಾಗುತ್ತೆ, ನಾವು ಕ್ಲಾಕ್ ವೈಸ್ ಮಾಡಿದಾಗ ನಮ್ಮ ಮನೆಯಿಂದ ಮೂರಡಿ ಆದಮೇಲೆ ಮೆಟ್ಲು ಬರುತ್ತೆ, ಸ್ವಲ್ಪ ದೂರ ಆಗುತ್ತೆ. ನೀವು ಆ್ಯಂಟಿ ಕ್ಲಾಕ್ ವೈಸ್ ಮಾಡಿದಾಗ ಮನೆ ಟಚ್ ಆಗಿ ಸ್ಟಾರ್ಟ್ ಆಗುತ್ತೆ, ಅಂದರೆ ಮೂರಡಿ ದೂರ ಇರೋಂಥ ಭಾರ ಹತ್ರಕ್ಕೆ ಬರುತ್ತೆ. ಹಾಗಾಗಿ ಅಗ್ನಿ ಮೂಲೆಯಲ್ಲಿ ಬಂದಾಗ ಕ್ಲಾಕ್ ವೈಸ್ ತಗೊಳ್ಳಿ, ಆವಾಗ ನಮಗೆ ಅದು ವಾಸ್ತು ತುಂಬ ಸಪೋರ್ಟ್ ಮಾಡುತ್ತೆ. ಮತ್ತು ನಾಗರತ್ನ ಅನ್ನೋರು ಒಂದು ಕಮೆಂಟ್ಸ್ ಮಾಡಿದ್ದಾರೆ, ಏನಂದರೆ ಸರ್ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇದೆ, ಅದನ್ನು ತೆಗೆದ್ಬಿಟ್ಟು ರೂಮ್ ಮಾಡ್ಬೋದಾ ಅಂತ.
ನಾನು ಇದು ಪ್ರಶ್ನೆ ನಂಗೆ ಅರ್ಥ ಆಗ್ತಾ ಇಲ್ಲ. ಗ್ರೌಂಡ್ ಫ್ಲೋರಲ್ಲಿ ಅಡುಗೆ ಮನೆ ಇದ್ದು ಅದನ್ನು ತೆಗೆದ್ಬಿಟ್ಟು ರೂಮ್ ಮಾಡಬಾರ್ದು, ಅಡುಗೆ ಮನೆನೇ ಇರಬೇಕು. ಫಸ್ಟ್ ಫ್ಲೋರಲ್ಲಿ ಇದ್ದರೆ ಅದನ್ನು ತೆಗೆದ್ಬಿಟ್ಟು ನಾವು ಬೇಕಾದ್ರೆ ರೂಮ್ ಮಾಡ್ಬೋದು. ಮತ್ತು ನನಗೆ ಮೊನ್ನೆ ಒಬ್ಬರು ಮಡಿಕೇರಿ ಕಡೆ ಯಾರೋ ಒಂದು ಹೆಣ್ಮಗು ಫೋನ್ ಮಾಡಿತ್ತು, ಸರ್ ನಾವು ಫಸ್ಟ್ ಎಲ್ಲರಿಗೂ ಕನ್ಫ್ಯೂಸ್ ಆಗ್ತಾ ಇರೋದು ಏನಂದರೆ ಮನೆ ಬಾಗಿಲಲ್ಲಿ ಎಷ್ಟು ಮೆಟ್ಲುಗಳು ಬರಬೇಕು ಅಂತ. ನೋಡಿ, ಇದು ಮೊದಲನೇದು ಇಲ್ಲಿ ಡೋರ್ ಇದೆ, ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯದಲ್ಲಿ ಡೋರ್ ಇದೆ ಅಂದರೆ ಫಸ್ಟು ಇದು ಒಂಬ ಹತ್ತರಿಂದ ಹನ್ನೊಂದು ಇಂಚ್ ಇರಬೇಕು, ಒಂದು ಮೆಟ್ಲು ಬರಬೇಕು, ಓಕೆನಾ? ಅದಾದಮೇಲೆ ಸೇಮ್ ಹತ್ತರಿಂದ ಹನ್ನೊಂದು ಇಂಚು ಇನ್ನೊಂದು ಮೆಟ್ಲು ಬರಬೇಕು. ನೋಡಿ, ಫಸ್ಟ್ ಯಾವ ಥರ ಲೆಕ್ಕ ಹಾಕೋದು ಅಂದರೆ, ಫಸ್ಟ್ ನಾವು ಇಲ್ಲಿ ಇದಕ್ಕೆ ಬಲಗಾಲಿಟ್ಟು ಇಲ್ಲಿ ಎಡಗಾಲಿಟ್ಟು ಒಳಗಡೆಗೆ ಮೂರನೇ ಬಲಗಾಲು ಇಡಬೇಕು. ನೋಡಿ, ಇದು ಫಸ್ಟ್ ಬಲಗಾಲು, ಲಾಭ ನಷ್ಟ ಲಾಭ. ಇಲ್ಲಿ ಕೆಲವರು ಇನ್ನೊಂದು ಏನು ಮಾಡ್ತಾರೆ ಅಂದರೆ, ಇಲ್ಲಿ ಮುಂದೆ ಪ್ಯಾಸೇಜ್ ಫಸ್ಟು ಲ್ಯಾಂಡಿಂಗ್ ಕೊಟ್ಕೊಂಡ್ಬಿಡ್ತಾರೆ. ಅವಾಗ ಇಲ್ಲಿ ಒಂದು ಮೆಟ್ಲು, ಇಲ್ಲಿ ಇನ್ನೊಂದು ಮೆಟ್ಲು. ಅವಾಗ ಏನಾಗುತ್ತೆ, ಇದು ಕನ್ಫ್ಯೂಸ್ ಆಗುತ್ತೆ. ಇದು ಬಲ ನೋಡಿ, ಲಾಭ ನಷ್ಟ, ಇಲ್ಲಿ ಲಾಭ ಬಂತಲ್ವಾ, ಇಲ್ಲಿ ಎಷ್ಟು ಹೆಜ್ಜೆ ಇಟ್ಟು ಒಳಗಡೆ ಮತ್ತೆ ಬಲಗಾಲೇ ಹೋಗ್ಬೇಕು, ಆ ರೀತಿ ಇರಬೇಕು. ನಾನೇನು ಹೇಳ್ತೀನಿ ನಿಮಗೆ, ಮೆಟ್ಲಾದ್ಮೇಲೆ ಮೂರನೇ ಪದ ಒಳಗಡೆ ಇಡೋ ಥರ ಕ್ರಿಯೇಟ್ ಮಾಡಬೇಕು. ಆ ಸೆಂಟ್ರಲ್ ಜಾಗ ಬಿಟ್ಟರೆ ನಮ್ಗೆ ಅದು ಬರಲ್ಲ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಇದನ್ನ ಏನೇನೋ ಡಿಸೈನ್ ಎಲ್ಲ ಮಾಡ್ತಾರೆ. ಡಿಸೈನ್ ಎಲ್ಲ ಮಾಡಬಾರ್ದು. ನೋಡಿ, ಈ ಥರ ಎಲ್ಲ ಮಾಡ್ತಾರೆ. ಇನ್ನು ಕೆಲವರು ರೌಂಡ್ ಮಾಡಿದಾಗ ನಮಗೆ ಮೂಲೆನೇ ಇರಲ್ಲ. ಇದು ಎರಡೇ ಮೆಟ್ಲು ಬರಬೇಕು, ಮೂರನೇ ಪಾದ ನಾವು ಮನೆ ಒಳಗಡೆ ಇರೋ ಥರ ಇರಬೇಕು. ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಉತ್ತರ ಕೊಡೋಂಥ ಪ್ರಯತ್ನ ಮಾಡ್ತೀರಿ. ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ನಾನು ಬಂದು ನಿಮ್ಮ ಮನೆ ನೋಡಿಬಿಟ್ಟು ನಿಮ್ಮ ಮನೇಲಿ ಏನು ನಡೀತಾ ಇದೆ, ನೈಂಟಿ ಪರ್ಸೆಂಟ್ ನಾನು ಸತ್ಯ ಹೇಳ್ತೀನಿ, ನಿಮ್ಮ ಮನೇಲಿ ಏನು ನಡೀತಾ ಇದೆ ಈಗ ಅಂತ. ಆವಾಗ ನೀವು ನನ್ನ ಮಾತು ನೈಂಟಿ ಪರ್ಸೆಂಟ್ ಸತ್ಯ ಇದ್ದರೆ ನೀವು ಮನೇನ ಅಳವಡಿಸ್ಕೊಬೋದು, ಏನಾದರೂ ಚೇಂಜಸ್ ಇದ್ದರೆ ಮಾಡ್ಕೊಬೋದು. ಅದೇ ರೀತಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಿಮ್ಮ ರಿಲೇಟಿವ್ ಮತ್ತು ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಕಷ್ಟದಲ್ಲಿದ್ದರೆ ದಯವಿಟ್ಟು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗೆ ಎಷ್ಟೋ ಹೆಲ್ಪ್ ಆಗ್ತದೆ, ಅವ್ರಿಗೆ ಗೊತ್ತಿರಲ್ಲ ಈ ಥರನೂ ಒಂದು ವಿಷಯ ಇದೆ ಅಂತ. ಹಾಗಾಗಿ ನಾವು ಎಲ್ಲರೂ ಚೆನ್ನಾಗಿರ್ಬೇಕು. ಫಸ್ಟ್ ಆಫ್ ಆಲ್ ಏನಂದರೆ ನಮ್ಮ ಶತ್ರುಗಳಿರ್ಬೇಕು. ಶತ್ರುಗಳಿರ್ಬೇಕು ಅಂದರೆ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಅವಾಗ ನಾವು ಸ್ವಲ್ಪ ಜಾಗರೂಕರೇ ಆಗ್ತೀರಿ, ನಾವು ಸ್ವಲ್ಪ ಹುಷಾರಾಗ್ತೀರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.